ಆ, ಸ್ನೇಹಿತರೆ, ಇವಾಗ ಅರುಣಾಚಲ ಪ್ರದೇಶ ಹೊರಟಿದ್ದೀನಿ. ನಾನು ಏನೆಲ್ಲ ಲಗೇಜ್ ತೊಗೊಂಡೋಗ್ತೀನಿ ಅಂತ ಬನ್ನಿ ಸ್ನೇಹಿತರೆ, ತಿಳಿಸ್ಕೊಡ್ತೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದಾರೆ, ದಯವಿಟ್ಟು ಸ್ನೇಹಿತರೆ, ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ದಯವಿಟ್ಟು ಪೇಜ್ನ ಫಾಲೋ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಕೊನೆಯಲ್ಲಿ ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ನಾನು ಏನೆಲ್ಲ ಲಗೇಜು ತೊಗೊಂಡೋಗ್ತಿದ್ದೀನಿ ಅಂತನ, ಹಾಗೆ ಅಮೆಜಾನ್ನಲ್ಲಿ ಏನೆಲ್ಲ ಆರ್ಡ್ರ್ ಮಾಡಿದ್ದೆ ಅಂತ ಎಲ್ಲ ಪ್ರತಿಯೊಂದು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋ ಸ್ಕಿಪ್ ಮಾಡೋಕೋಬೇಡಿ ಸ್ನೇಹಿತರೆ, ವಿಡಿಯೋನ ಕೊನೆ ತನಕ ನೋಡಿ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನೊಂದು ಲಾಂಗ್ ಟ್ರಿಪ್ ಹೋಗ್ತಾ ಇದ್ದೀನಿ, ಸುಮಾರು ಎಂಟು ಸಾವಿರ ಕಿಲೋಮೀಟ್ರು ಅರುಣಾಚಲ ಪ್ರದೇಶಕ್ಕೆ. ಹಾಗೆ ಏನೆಲ್ಲ ಬೇಕು ಅನ್ನೋದು ಸ್ನೇಹಿತರೆ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ ಸ್ನೇಹಿತರೆ. ವಿಡಿಯೋನ ಎಲ್ಲರೂ ಕೊನೆ ತನಕ ನೋಡಿ. ನಾನು ಏನೇನು ತೊಗೊಂಡೋಗ್ತೀನಿ ಅಂತ ಎಲ್ಲ ಪ್ರತಿಯೊಂದು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನು ಅಮೆಜಾನ್ನಲ್ಲಿ ಏನೆಲ್ಲ ಆರ್ಡ್ರ್ ಮಾಡಿದ್ದೆ ಅಂತ ನಾನು ಪ್ರತಿಯೊಂದು ನಿಮಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಇದು ರೈನ್ ಕೋಟು. ಸ್ನೇಹಿತರೆ ನೋಡಿ, ಇದು ರೈನು ಜಾಕೆಟ್ ಇದು. ಮತ್ತು ನಾನು ಅಮೆಜಾನ್ನೆಲ್ಲ ಆರ್ಡ್ರ್ ಮಾಡಿದ್ದೆ. ಇದೆಲ್ಲ ವೈರ್ಗಳು ಬ್ಯಾಗೆಲ್ಲ ಕಟ್ಟೋಕ್ಕೆ. ಮತ್ತು ನೋಡಿ, ಇದು ನನ್ನ ಬೆಡ್ಶೀಟ್. ಇದು ಲಡಾಖ್ ತೊಗೊಂಡೋಗಿದ್ದೆ, ಅದೇ ಬೆಡ್ಶೀಟೇ ತೊಗೊಂಡೋಗ್ತಾ ಇದ್ದೀನಿ. ಮತ್ತು ಚಾರ್ಜರು, ಮತ್ತು ಬೈಕಿಗೆ ಹಂಗೆ ಯು ಎಸ್ ಬಿ ಕನೆಕ್ಟ್ ಮಾಡ್ಕೋದು, ಹಂಗೆ ಬ್ಯಾಟ್ರಿಗೆ ಡೈರೆಕ್ಟೇ ಕನೆಕ್ಟ್ ಮಾಡೋದು ಸ್ನೇಹಿತರೆ. ಇದು ಚಾರ್ಜರ್ ಇದು, ಇದರಲ್ಲೇ ಮೊಬೈಲ್ ಚಾರ್ಜಿಂಗ್ ಎಲ್ಲ ಮಾಡ್ಕೊಳೋದು. ನೋಡಿ, ಅಮೆಝಾನ್ ಆರ್ಡ್ರ್ ಮಾಡಿದ್ದೆ. ಮತ್ತು ಇದು ಕವರು, ಮಳೆ ಗಿಳೆ ಬಂದರೆ ಬ್ಯಾಗ್ ಮೇಲೆ ಇದು ಕವರು ಸ್ನೇಹಿತರೆ, ಸೇಫ್ಟಿಗೆ ಬ್ಯಾಗ್ ನೆನಿಬಾರ್ದು ಅಂತನ. ಮತ್ತು ಹ್ಯಾಂಡ್ ಗ್ಲೌಸು ನೋಡಿ, ಲೋಕಲ್ ಇದು, ನೂರು ರೂಪಾಯಿ ಇವು ಹ್ಯಾಂಡ್ ಗ್ಲೌಸ್ ಇವು. ಮತ್ತು ಸ್ಟ್ಯಾಂಡು, ಮೊಬೈಲ್ ಸೆಲ್ಫಿ ಸ್ಟಿಕ್ ಇದು. ಮತ್ತು ಸ್ಟ್ಯಾಂಡು, ನಾನೇನೊಂದು ಅಡುಗೆ ಮಾಡ್ಕೊಳೋದು, ಟೆಂಟ್ ಹಾಕೋದೆಲ್ಲ ಈ ಸ್ಟ್ಯಾಂಡಲ್ಲಿ ನಿಲ್ಲಿಸ್ಬಿಟ್ಟು ನಾನು ವೀಡಿಯೋ ಮಾಡೋದು, ಮೊಬೈಲಲ್ಲಿ ಸ್ಟ್ಯಾಂಡ್ ಹಾಕೋದು. ಮತ್ತು ಒರಿಜಿನಲ್ ಡಾಕ್ಯುಮೆಂಟ್ಸು ಸ್ನೇಹಿತರೆ, ನೋಡಿದ್ರಲ್ಲ, ಪಾನ್ ಕಾರ್ಡು, ಆಧಾರ್ ಕಾರ್ಡು, ಮತ್ತು ಗಾಡಿ ಇನ್ಸೂರೆನ್ಸು, ಎಮಿಷನ್ ಟೆಸ್ಟಿಂಗು, ಮತ್ತು ಎಚ್ ಆರ್ ಪಿ ಪ್ಲೇಟ್ ನಂಬರ್ದು. ಸ್ನೇಹಿತರೆ, ಪ್ಲೇಟ್ ಇನ್ನೂ ಬಂದಿಲ್ಲ, ಸ್ಲಿಪ್ ಕೊಟ್ಟಿದ್ದಾರೆ. ನೋಡಿದ್ರಲ್ಲ, ಇನ್ಸೂರೆನ್ಸ್ ಸಹ ಕಟ್ಟಿದ್ದೀನಿ ಸ್ನೇಹಿತರೆ. ವರ್ಷಕ್ಕೆ ಸಾವಿರದ ಆರುನೂರ ಐವತ್ತು ರೂಪಾಯಿ ತಗೊಂಡ್ರು, ಅದನ್ನು ಸಹ ಕಟ್ಟಿದ್ದೀನಿ. ಎಲ್ಲ ಒರಿಜಿನಲ್ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡಿದ್ದೀನಿ. ಗಾಡಿ ಡಿ ಎಲ್ ಇದೆ, ಡಾಕ್ಯುಮೆಂಟ್ ಗಾಡಿ ಡಿ ಎಲ್ ಇದೆ, ಆಧಾರ್ ಕಾರ್ಡು, ಪಾನ್ ಕಾರ್ಡು ಎಲ್ಲ ಪ್ರತಿಯೊಂದು ತೊಗೊಂಡಿದ್ದೀನಿ. ಹಾಗೆ ಸೌತೆಕಾಯಿ ತಗೊಂಡಿದ್ದೀನಿ, ಯಾಕೆಂದರೆ ಬಿಸಿಲು ಜಾಸ್ತಿ ಇರುತ್ತಲ್ಲ ಅದಕ್ಕೆ. ಹಾಗೆ ಟ್ಯಾಬ್ಲೆಟ್ಸ್ ಸಹ ತಗೊಂಡಿದ್ದೀನಿ. ಏನದು ನೆಗಡಿ, ಕೆಮ್ಮು, ಜ್ವರ, ತಲೆನೋವು ಯಾವುದೇ ಬಂದರೂ, ಮೈಕೈ ನೋವು, ಪ್ರತಿಯೊಂದು ಎಲ್ಲ ಟ್ಯಾಬ್ಲೆಟ್ಸು ಸಹ ನಾನು ತೊಗೊಂಡಿದ್ದೀನಿ. ನೋಡಿ, ವಿಕ್ಸು ಎಲ್ಲನ. ಮತ್ತು ಸ್ಪಾನರ್ಗಳು, ನಾನೇ ಸರ್ವಿಸ್ ನಾನೇ ಮಾಡ್ಕೊತೀನಿ ಸ್ನೇಹಿತರೆ. ಎಲ್ಲ ಸ್ಪಾನರ್ಗಳು ತೊಗೊಂಡಿದ್ದೀನಿ, ಯಾಕೆಂದರೆ ನೋಡಿ, ನನ್ನ ಹತ್ರ ಎರಡು ಬೈಕ್ ಇರೋದ್ರಿಂದ ಎಲ್ಲ ಸ್ಪಾನರ್ಗಳು ಇಟ್ಟಿದ್ದೀನಿ ನಾನು. ಮತ್ತು ಇದು ಜರ್ಕಿನ್ನು ಸ್ನೇಹಿತರೆ, ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದೆ. ನೋಡಿ ಈ ಸ್ನೇಹಿತರೆ, ಇದು ಐನೂರು ರೂಪಾಯಿದು ಜರ್ಕಿನ್ನು ಅಮೆಝಾನ್ ಆರ್ಡ್ರ್ ಮಾಡಿದ್ದು. ಹಾಗೆ ನಾನು ಲಡಾಖ್ ಟ್ರಿಪ್ಪಲ್ಲಿ ತಗೊಂಡಿದ್ದೆ ಹೆಲ್ಮೆಟ್, ಅದೇ ಹೆಲ್ಮೆಟ್ಟೇ ತೊಗೊಂಡೋಗ್ತಾ ಇದ್ದೀನಿ. ಮತ್ತು ಐದು ಕೆ ಜಿ ಇದು ಸಿಲಿಂಡ್ರು ಸ್ನೇಹಿತರೆ, ನೋಡಿ, ಐದು ಕೆ ಜಿ ಇದೆ, ಒಂದು ಮಂತು ಬರುತ್ತೆ ಸ್ನೇಹಿತರೆ. ಹಾಗೆ ಸಾಲ್ಟು ಮತ್ತು ಪ್ಲೇಟ್ಗಳು ತೊಗೊಂಡಿದ್ದೀನಿ, ಪ್ಲಾಸ್ಟಿಕ್ ಪ್ಲೇಟು, ಯಾಕೆಂದರೆ ಅಲ್ಲಿ ನೀರು ಸಿಗ ಸಿಗೋದಿಲ್ಲ ಸ್ನೇಹಿತರೆ ಅಲ್ಲಿ ಪ್ಲೇಟ್ಗಳು ತೊಳೆಯೋಕೆ, ಅದಕ್ಕೋಸ್ಕರ ಪ್ಲಾಸ್ಟಿಕ್ ಪ್ಲೇಟ್ ತೊಗೊಂಡಿದ್ದೀನಿ. ನೋಡಿ, ಈರುಳ್ಳಿ ತಗೊಂಡಿದ್ದೀನಿ, ಒಂದು ಎರಡು ಕೆ ಜಿ ಈರುಳ್ಳಿ ತಗೊಂಡಿದ್ದೀನಿ. ಮತ್ತು ಪುಳಿಯೋಗರೆ ಪ್ಯಾಕೆಟ್ ತೊಗೊಂಡಿದ್ದೀನಿ ಒಂದು ಮೂವತ್ತು, ಯಾಕೆಂದರೆ ಅಲ್ಲೆಲ್ಲ ಸಿಗೋದಿಲ್ಲ ಪುಳಿಯೋಗರೆ ಪ್ಯಾಕೆಟು.
ಮತ್ತು ರೈಸು ನೋಡಿ, ಒಂದು ಹತ್ತು ಕೆ ಜಿ ರೈಸ್ ತೊಗೊಂಡಿದ್ದೀನಿ. ಸೊಸೈಟಿಗೆ ಕೊಟ್ಟಿರೋ ಅಕ್ಕಿನೇ ತೊಗೊಂಡಿದ್ದೀನಿ. ಹಾಗೆ ಗೋಲ್ಡ್ ವಿನ್ನರ್ ಆಯಲ್ ತೊಗೊಂಡಿದ್ದೀನಿ ಸ್ನೇಹಿತರೆ, ಒಂದು ಲೀಟ್ರು. ಮತ್ತು ಟೊಮೆಟೊ ತೊಗೊಂಡಿದ್ದೀನಿ ಎರಡು ಕೆ ಜಿ. ಮತ್ತು ಟೆಂಟ್ ತೊಗೊಂಡಿದ್ದೀನಿ. ನನ್ನ ಹತ್ರ ಲೋಕಲ್ ಟೆಂಟ್ ಇತ್ತು, ದಿವಾಕರ್ ಅಂತ ನನ್ನ ಫ್ರೆಂಡು ಅವರು ಒರ್ಜಿನಲ್ ಟೆಂಟು ಸ್ನೇಹಿತರೆ ಇದು. ನೋಡಿ, ಎರಡೂವರೆ ಸಾವಿರ ರೂಪಾಯಿ ಇದು, ಅವರೇ ಕೊಟ್ಟಿದ್ದು. ತಗೊಂಡೋಗಿದ್ನ ಚೆನ್ನಾಗಿದೆ ಅಂತನ. ತುಂಬ thanks ಹೇಳ್ತೀನಿ ನಾನು ದಿವಾಕರ್ ಅವ್ರಿಗೆ. ಬಟ್ ಅವರೇ ಕೊಟ್ಟಿರೋದಿದು. ಮತ್ತು ಇಂಜಿನ್ ಆಯಿಲು ಅಲ್ಲಿ ಯಾವ ರೇಟ್ ಇರುತ್ತೋ ಗೊತ್ತಿಲ್ಲ ಸ್ನೇಹಿತರೆ. ಇಂಜಿನ್ ಆಯಿಲು ನಾನೇ ತೊಗೊಂಡಿದ್ದೀನಿ ಎರಡು ಲೀಟ್ರು. ಯಾವುದಿದು ಕ್ಯಾಸ್ಟ್ರಾಲ್ ಪವರ್ ಪ್ಲಸ್ಸು, ತುಂಬ ಚೆನ್ನಾಗಿದೆ ಸ್ನೇಹಿತರೆ ಸ್ಪ್ಲೆಂಡರ್ಗೆ. ನಾನು ಲಡಾಖ್ ಹೋಗ್ಬೇಕಾದ್ರೆ ಇವನ್ನೇ ತೊಗೊಂಡಿದ್ದು, ಇವಾಗ ಅದನ್ನೇ ತೊಗೊಂಡಿದ್ದೀನಿ. ಮತ್ತು ಸ್ನೇಹಿತರೆ ನೋಡಿ, ಶೂ ತೊಗೊಂಡಿದ್ದೀನಿ. ನಾನು ಲಡಾಖ್ ತೊಗೊಂಡೋಗಿದ್ದಲ್ಲ ಅದೇ ಶೂ ಇವಾಗ ನಾನು ತೊಗೊಂಡೋಗ್ತಾ ಇರೋದು ಅದೇ ಶೂ. ಮತ್ತು ಒಂದು ಜೊತೆ ಚಪ್ಪಲಿ ತೊಗೊಂಡಿದ್ದೀನಿ, ಸಾಕ್ಸು ಎರಡು ಜೊತೆ ತೊಗೊಂಡಿದ್ದೀನಿ. ನಾನು ಲಡಾಖ್ ಹೋಗ್ಬೇಕಾದ್ರೆ ಸಾಕ್ಸು ಕಳೆದೋಗ್ಬಿಡ್ತು, ಒಂದು ಜ ಒಂದೇ ಜೊತೆ ತೊಗೊಂಡೋಗಿದ್ದು. ಬಟ್ ಈ ಸಲ ಎರಡು ತೊಗೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಇಷ್ಟು ಐಟಮು ನಾನು ಲಡಾಖ್ ಟ್ರಿಪ್ಪಲ್ಲಿ ಎಲ್ಲ ಪ್ರತಿಯೊಂದು ತೊಗೊಂಡಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಾ ನೀವು. ದಯವಿಟ್ಟು ಸ್ನೇಹಿತರೆ, ಆದಷ್ಟು ವಿಡಿಯೋನ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ. ನಾನು ಏನೆಲ್ಲ ಐಟಮ್ ತೊಗೊಂಡಿದ್ದೀನಿ ಅಂತ ನಿಮಗೆಲ್ಲ ಪ್ರತಿಯೊಂದು ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಇಷ್ಟೆಲ್ಲನ ಈ ನೋಡಿ, ಈ ಬ್ಯಾಗಲ್ಲಿ ನಾನು ಪ್ಯಾಕ್ ಮಾಡಬೇಕು. ನೋಡಿ, ಇದೇ ಬ್ಯಾಗು. ನೋಡಿ, ಇಷ್ಟು ಐಟಮು ನಾನು ಹಿಂದೆಗಡೆ ಲಗೇಜಲ್ಲಿ ಕಟ್ಕೊಂಡು ಹೋಗ್ತೀನಿ ಸ್ನೇಹಿತರೆ. ಈ ಸಲನ ನೋಡ್ತಾ ಇದ್ದೀರಾ, ನಾನು ಯಾವ ರೀತಿ ಕಟ್ಕೊಂಡು ಹೋಗ್ತೀನಿ ಅದು ಅದನ್ನು ನಿಮಗೆ ನನ್ನ ಬೈಕ್ ನಾನು ಯಾವ ರೀತಿ ಕಟ್ಕೊಂಡು ಹೋಗ್ತೀನಿ ಅಂತ ಅದನ್ನು ಸಹ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ಇಷ್ಟು ಐಟಮು ನಾನೆಲ್ಲ ತೊಗೊಂಡೋಗ್ಬೇಕು ಸ್ನೇಹಿತರೆ. ನೋಡ್ತಾ ಇದ್ದೀರಾ. ದಯವಿಟ್ಟು ವೀಡಿಯೋ ಆದಷ್ಟು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಯಲ್ಲಿ ವೀಡಿಯೋ ಶೇರ್ ಮಾಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, thank you.